ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಟಾಪಿಕ್ ಏನು ಅಂದ್ರೆ, ನಾನು ಒಂದು ಸೈಬರ್ ಅಪ್ಡೇಟ್ಸ್ಗಳು ಏನಿದೆ ಅದ್ರ ಬಗ್ಗೆ ಕಂಪಲ್ಸರಿಯಾಗಿ ನಾನು ಏನಾದರೂ ಸರಿ ಅಪ್ಡೇಟ್ಸ್ ಇದ್ದರೆ ಖಂಡಿತವಾಗ್ಲೂ ನಾನು ಕಂಪಲ್ಸರಿ ತಿಳಿಸ್ಕೊಡ್ತಾನೆ ಇದ್ದೀನಿ. ದಯವಿಟ್ಟು ಒಂದು ಏನಾಗಿದೆ ಪ್ರಾಬ್ಲಮ್ಮು ಅಂದರೆ, ಸ್ನೇಹಿತರೆ, ಪ್ರತಿಯೊಬ್ಬರೂ ಸಹ ನೀವೇನು ಮಾಡ್ತೀರಾ, ವೀಡಿಯೋಸ್ನ ನೋಡ್ತೀರಾ, ಅಟ್ಲೀಸ್ಟ್ ಒಂದು ಸಬ್ಸ್ಕ್ರೈಬ್ ಆದರೂ ಮಾಡ್ಕೊಳ್ಳೋದಿಲ್ಲ, ಅಟ್ಲೀಸ್ಟ್ ಒಂದು ಲೈಕನ್ನು ಸಹ ಮಾಡೋದಿಲ್ಲ. ಯಾಕೆಂದರೆ ನಾನು ಈಗ ವೀಡಿಯೋ ಶೂಟ್ ಮಾಡ್ತಿರುವಂಥ ಒಂದು ಟೈಮು ಬೆಳಗಿನ ಜಾವ ಒಂದು 5 ಗಂಟೆ. ನಾನು ಪ್ರತಿದಿನ 5 ಗಂಟೆಗೆ ವೀಡಿಯೋ ಶೂಟ್ ಮಾಡ್ತೀನಿ. ಅದೇ ರೀತಿ ಒಂದು 6 ಗಂಟೆ 7 ಗಂಟೆ ಗಂಟೆ ಎಡಿಟ್ ಮಾಡ್ತೀನಿ. ಆನಂತರ ನನ್ನ ಕೆಲಸ ಏನಿದೆ ಕೆಲಸ ನೋಡಿಕೊಂಡು ಹೋಗಬೇಕಾಗುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ನಮ್ಮ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ವೀಡಿಯೋಗಳಿಗೆ ಯಾರೂ ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ಈಗ ನಾನು ಕೊಡೋದೆಲ್ಲ ಯೂಸ್ಫುಲ್ ಆದಂಥ ಒಂದು ವೀಡಿಯೋಗಳೇ ಕೊಡ್ತಾಯಿದ್ದೀನಿ. ದಯವಿಟ್ಟು ಯಾರೂ ಸಹ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನಾಗುತ್ತೆ, ಒಂದು ವಿಡಿಯೋ ಒಂದು ಶೇರ್ ಆಗುವಂಥ ಒಂದು ಸಾಧ್ಯತೆ ಜಾಸ್ತಿ ಇರ್ತದೆ ಸ್ಕಿಪ್ ಮಾಡ್ತಾ ಇದ್ರೆ, ಅರ್ಥ ಆಯ್ತಾ? ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ದಯವಿಟ್ಟು ಅದು ರೆಕಮೆಂಡ್ ಮಾಡುತ್ತೆ ಯೂಟ್ಯೂಬ್ ಕಡೆಯಿಂದ. ಅದೇ ರೀತಿ ನೀವು ಲೈಕ್ ಮಾಡಿದ್ರು ಅಷ್ಟೇ, ಕಮೆಂಟ್ ಮಾಡಿದ್ರು ಅಷ್ಟೇ, ಅದು ಒಂದು ರೆಕಮೆಂಡ್ ಆಗುತ್ತೆ ಯೂಟ್ಯೂಬ್ ಕಡೆಯಿಂದನೇ. ನೀವು ಶೇರ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಒಂದು ನೀವು ಒಬ್ಬರು ಲೈಕ್ ಮಾಡಿದ್ರೆ ಅದು 10 ಜನಕ್ಕೆ ರಿಕಮೆಂಡ್ ಆಗುತ್ತೆ ಯೂಟ್ಯೂಬ್ ಕಡೆಯಿಂದ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೇ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನಮ್ಮ ವೀಡಿಯೋಸ್ಗಳನ್ನ ನೋಡಿದ್ರೂ ಸಹ ನನಗೆ ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ಎಷ್ಟೋ ಜನ ನಮ್ಮ ಚಾನಲ್ಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಮಾಡ್ತಾಯಿದ್ದೀರಾ. ಯಾರೋ ಒಬ್ಬರು ಬ್ಯಾಡ್ ಕಮೆಂಟ್ ಒಂದು 10 ಜನಕ್ಕೋ ಒಬ್ಬರು, ಒಂದು 100 ಜನರಲ್ಲಿ ಒಂದು ಒಬ್ಬರು ಇಬ್ಬರು ಅಷ್ಟೇ ಕಮೆಂಟ್ ಆ ಥರ ಕಳಿಸೋದು. ಬಟ್ 99% ತುಂಬ ಒಳ್ಳೆ ಜನರೇ ಇದ್ದೀರಾ. ಯಾಕೆಂದರೆ ಒಳ್ಳೆ ಸಬ್ಸ್ಕ್ರೈಬರ್ ಪಡ್ಕೊಂಡಿರೋದಕ್ಕೆ ನಂದು ಒಂದು ಅದರ ಅದೃಷ್ಟ ಅಂತಲೇ ಹೇಳ್ಬಹುದು. ಅದೇ ರೀತಿ ಸಿಕ್ಕಾಪಟ್ಟೆ ಜನ ಹಲವಾರು ಡೌಟ್ಗಳನ್ನ ಕೇಳ್ತಾನೆ ಇರ್ತೀರ, ಸರ್ ಇದನ್ನು ಯಾವ ರೀತಿ ಮಾಡಿಸ್ಕೊಳ್ಬೋದು, ಇದನ್ನು ಯಾವ ರೀತಿ ಮಾಡಿಸ್ಬಹುದು, ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಒಂದು ಸಮಸ್ಯೆಗಳಿದ್ರೆ ಕೂಡಲೇ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಟ್ರೆ ಖಂಡಿತವಾಗ್ಲೂ ಅದನ್ನು ಇಮ್ಮಿಡಿಯೇಟ್ಲಿ ನಾನು ನನ್ನ ಕೈಲಿ ಸಾಲ್ವ್ ಮಾಡೋಕ್ಕಾದರೆ ಖಂಡಿತವಾಗ್ಲೂ ಆ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಸಾಲ್ವ್ ಮಾಡೋಕ್ಕಾಗಿಲ್ಲ ಅಂದ್ರೂ ಸಹ ರಿಪ್ಲೈ ಮಾಡ್ತೀನಿ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾರೇ ಆಗಲಿ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ನಮ್ಮ ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವೀಡಿಯೋಸ್ಗಳಿಗೊಂದು ಲೈಕ್ ಮಾಡಿ, ಅರ್ಥ ಆಯ್ತಾ? ಲೈಕ್ ಮಾಡಿದ್ರೆ ನಮಗೊಂದು ಎನರ್ಜಿ ಬೂಸ್ಟ್ ಆಗುತ್ತೆ ಅಷ್ಟೇ, ಇನ್ನೇನೂ ಇಲ್ಲ, ಮೋಟಿವೇಟ್ ಆಗುತ್ತೆ, ಅರ್ಥ ಆಯ್ತಾ? ನಮಗೆ ನಾವೇ ಮೋಟಿವೇಟ್ ಮಾಡ್ಕೊಳ್ತೀವಿ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ನಮಗೂ ಸಹ ಸಪೋರ್ಟ್ ಮಾಡಿ. ಈಗ 861 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಬಟ್ ನನಗೆ ಯೂಟ್ಯೂಬ್ ಕಡೆಯಿಂದ ಯಾವುದೇ ಥರದ ಇನ್ಕಮ್ ಇನ್ನೂ ಜನ್ರೇಟ್ ಆಗಲ್ಲ. ಯಾಕೆಂದರೆ ಯೂಟ್ಯೂಬಲ್ಲಿ ಅದರದ್ದೇ ಆದಂಥ ಒಂದು ಟಾಸ್ಕ್ಗಳಿರ್ತದೆ. 1000 ಸಬ್ಸ್ಕ್ರೈಬರ್ಸ್ ರೀಚ್ ಆಗಬೇಕು, 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು. ಇದೆಲ್ಲ ಕಂಪ್ಲೀಟ್ ಆಗುವಷ್ಟರಲ್ಲಿ ಸಿಕ್ಕಾಪಟ್ಟೆ ಟೈಮ್ ಹಿಡ್ಸುತ್ತೆ. ಯಾಕೆ ಅಂದರೆ ಒಂದು ವೀಡಿಯೋನ ಯೂಟ್ಯೂಬರು ಒಂದು ರೇಷನ್ ಕಾರ್ಡು ಮೂಲಕ ಒಂದು ರೇಷನ್ ಕಾರ್ಡ್ ಫೋಟೋ ಹಾಕಿದೆ, ಬಟ್ ಅದರಲ್ಲಿ ಡೇಟ್ ಆಯಿತು. ಅದಕ್ಕೋಸ್ಕರ ಯೂಟ್ಯೂಬ್ ಕಡೆಯಿಂದನೇ ಆ ಒಂದು ವೀಡಿಯೋನ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಮತ್ತೇನು ಮಾಡೋಕ್ಕಾಗಲ್ಲ, ಇವೆಲ್ಲ ಕಾಮನ್ನು. ಬಟ್ ನೆಕ್ಸ್ಟ್ ಟೈಮ್ ಆ ತಪ್ಪು ಮಾಡಬಾರ್ದು ಅಂತ ನಾನು ಡಿಸೈಡ್ ಮಾಡಿ ಮತ್ತೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆ ಲೈಕು ಸಹ ಮಾಡಿ. ಅರ್ಥ ಆಯ್ತಾ? ಯೂಸ್ಫುಲ್ ಆಗುವಂಥ ಒಂದು ವೀಡಿಯೋಗಳೇ ಕೊಡ್ತಾ ಇರೋದು. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.